ಮೈಸೂರು ನಗರದಲ್ಲಿ ಕಳೆದ ವರ್ಷ ನಮ್ಮ ಕಳವು ಪ್ರಕರಣಗಳು, ಮನೆ ಕಳ್ಳತನ ಆಗಲಿ ಮತ್ತು ಬೇರೆ ಇತರ ಕಳವು ಪ್ರಕರಣಗಳಲ್ಲಿ ಇಳಿಮುಖ ಆಯಿತು. ಕಂಪ್ಯಾರಿಟಿವ್ಲಿ 2022-23ನಲ್ಲಿ ತುಂಬ ಕಡಿಮೆ ಆಯಿತು. ಅದು ತಮ್ಮ ಎಲ್ಲರಿಗೆ ಗೊತ್ತು. ಮತ್ತು ಸುಮಾರು ಪೇಪರ್ಗಳಲ್ಲಿಯೂ ತಾವು ಕವರ್ ಮಾಡಿದರ ಮೈಸೂರು ನಗರದಲ್ಲಿ ಪ್ರಕರಣಗಳು ಕ್ರೈಮ್ ಕಡಿಮೆ ಆಗಿದೆ ಅಂತ ಒಳ್ಳೆ ಒಳ್ಳೆ ಆರ್ಟಿಕಲ್ ತಾವೆಲ್ಲ ಬರೆದಿದ್ದೀರಿ, ತುಂಬ ಸಂತೋಷ. ಜೊತೆಯಲ್ಲಿ ಏನಂದರೆ ನಾವು ಪ್ರಮುಖವಾಗಿ ನಮ್ಮ ಚೈನ್ ಸ್ನ್ಯಾಚಿಂಗ್ ತಮಗೆ ಆಲ್ರೆಡಿ ತಿಳಿಸಿದರೆ, ಮತ್ತು ಚೈನ್ ಸ್ನ್ಯಾಚಿಂಗ್ 2022ನಲ್ಲಿ 73 ಪ್ರಕರಣ ಆದರೆ 2023ನಲ್ಲಿ ಕೇವಲ 13 ಪ್ರಕರಣಗಳಾಗಿತ್ತು. ಅದರಲ್ಲೂ ಮ್ಯಾಕ್ಸಿಮಮ್ ಡಿಟೆಕ್ಟ್ ಮಾಡಿದ್ವಿ. 22ನು ಅಫ್ಕೋರ್ಸ್ ಎಲ್ಲ ಡಿಟೆಕ್ಟ್ ಮಾಡಿದ್ವಿ. ಈಗ 2024ರಲ್ಲಿನೂ ಅದು ತುಂಬ ಕಂಟ್ರೋಲಲ್ಲಿದೆ. ಜೊತೆಯಲ್ಲಿ ಈ ಮನೆ ಕಳ್ಳತನ ಪ್ರಕರಣಗಳು ಕೆಲವಾಗಿದ್ದಾವೆ. ಮೋಟರ್ ಸೈಕಲ್ ಥೆಫ್ಟ್ನು ನಮ್ಮ ಈ ಜನರಲ್ ಥೆಫ್ಟ್ ಏನಿದೆ, ಆರ್ಡಿನರಿ ಥೆಫ್ಟ್ನಲ್ಲಿ ಏನಿದೆ, ಅದರಲ್ಲಿ ಮೋಟರ್ ಸೈಕಲ್ ಕಳ್ಳತನ ಆಗೋದು ಜಾಸ್ತಿ ಪ್ರಕರಣ ಆಗುತ್ತೆ ಮೈಸೂರು ನಗರದಲ್ಲಿ. ಸೊ ಅದರ ಅಂಗವಾಗಿ ಏನಂದರೆ ನಾವು ಈ ನಮ್ಮ ಮೈಸೂರು ನಗರ ಪೊಲೀಸ್ ಒಂದು CCB ಅವರು ಮತ್ತು ನಮ್ಮ NR police station ಆಗಲಿ, ವಿದ್ಯಾರಣ್ಯಪುರಂ ಪೊಲೀಸ್ ಸ್ಟೇಷನ್ ಆಗಲಿ, ವಿಜಯನಗರ ಪೊಲೀಸ್ ಸ್ಟೇಷನಿಂದ ಒಂದು 4-5 ಪ್ರಕರಣಗಳು ನಾವು ಡಿಟೆಕ್ಟ್ ಮಾಡಿ ಈಗ ಇದ್ರ ಸಂಬಂಧ ನಾವು ಈ PressMeet ಕರೆದಿದ್ವಿ. ಇದರಲ್ಲಿ ಟೋಟಲ್ 19 ಕನ್ನ ಕಳವು ಪ್ರಕರಣಗಳು, 63 ವಾಹನ ಕಳ್ಳತನ ಪ್ರಕರಣಗಳು ಪತ್ತೆ, ಮತ್ತು 15 ಆರೋಪಿಗಳನ್ನು ಬಂಧನ ಮಾಡಿದ್ದೀವಿ. ಒಟ್ಟು 1,69,71,200 ರೂಪಾಯಿ ಮೌಲ್ಯದ 2 kg 343 ಗ್ರಾಮದ ಚಿನ್ನಾಭರಣ, 1 kg 357 ಗ್ರಾಮ ಬೆಳ್ಳಿ, 61 ದ್ವಿಚಕ್ರ ವಾಹನ, 2 ಕಾರು, ನಗದು 1,70,000 ನಗದನ್ನು ವಶ ಮಾಡಿದ್ದೀವಿ. ಈ ಪ್ರಕರಣಗಳು ನೋಡಿದರೆ ಈ ಕನ್ನ ಕಳವು ಪತ್ತೆ ಪ್ರಕರಣಗಳು CCB ಪೊಲೀಸರಿಂದ ಕನ್ನ ಕಳವು ಮಾಡಿದ 3 ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. ಅದರಿಂದ 68,59,200 ರೂಪಾಯಿ ಮೌಲ್ಯದ 1 kg 95 ಗ್ರಾಮ ಚಿನ್ನಾಭರಣ, 1 kg 320 gram ಬೆಳ್ಳಿ, ಅದೇ 2 ಕಾರು, 1 ದ್ವಿಚಕ್ರ ವಾಹನ. ಈ ಪ್ರಕರಣ ಈ 15 ಫೆಬ್ರವರಿ 2024 ಅಂದರೆ ಲಷ್ಕರ್ ಮೊಹಲ್ಲಾ ಅಶೋಕ ರಸ್ತೆಯಲ್ಲಿ 3 ಕನ್ನಕಳವು ಆರೋಪಿಗಳನ್ನು ನಮ್ಮವರು ಡೌಟ್ ಮೇಲೆ ಅವನು ಬಂಧಿಸಿದರು. ಅವನು ವಿಚಾರ ಮಾಡಿದಾಗ ಅವರು 13 ಪ್ರಕರಣಗಳು ಡೀಟೇಲ್ಸ್ ಕೊಟ್ಟಿದ್ದಾರೆ. ಆ 13 ಪ್ರಕರಣಗಳ ಪೈಕಿ ಈಗ ನಾನು ಹೇಳಿದ 68,59,200 ರೂಪಾಯಿ ಬೆಲೆ ಬಾಳುವ ಬೆಳ್ಳಿ ಮತ್ತು ಚಿನ್ನ ನಾವು ಅವ್ರ ಕಡೆ ಸೀಸ್ ಮಾಡಿದ್ದೀವಿ. ಅವರು ಹೇಳಿದ ಪ್ರಕಾರ ನಮ್ಮ ಮೈಸೂರು ನಗರದಲ್ಲಿ ಮತ್ತು Mysuru ಜಿಲ್ಲಾ, ಗ್ರಾಮಾಂತರ ಜಿಲ್ಲೆನಲ್ಲಿ ಕೆಲವು ಪ್ರಕರಣಗಳು ಮತ್ತು ರಾಮನಗರ ಜಿಲ್ಲೆ ಮತ್ತು ಕುಶಾಲನಗರ, ಈ ಕೂರ್ಗ್ ಡಿಸ್ಟ್ರಿಕ್ಟ್ ಮತ್ತು ಹಾಸನ ಜಿಲ್ಲೆಯಲ್ಲಿ ಈ ಪ್ರಕರಣಗಳು ಅಲ್ಲಿ ಕಳ್ಳತನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇನ್ನೊಂದು ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳನ್ನು CCB ಅವರು ಅರೆಸ್ಟ್ ಮಾಡಿದ್ದಾರೆ. ಅದು 17/1/2024 ತಾರೀಕಿನ. ಅವ್ರ ಕಡೆಯಿಂದ 26 ಲಕ್ಷದ ಮೌಲ್ಯದ 416 ಗ್ರಾಮ ಚಿನ್ನಾಭರಣಗಳನ್ನು ಮತ್ತು ಎರಡು ದ್ವಿಚಕ್ರ ವಾಹನ ಸೀಸ್ ಮಾಡಿದ್ದೇವೆ. ಈ ಪ್ರಕರಣಗಳು, ಈ ಮೂರು ಪ್ರಕರಣಗಳು ಇದು ಮೇನ್ಲಿ ಮೈಸೂರು ನಗರದಲ್ಲಿ ಮಾಡಿದ ಪ್ರಕರಣಗಳು. ಮತ್ತು ಒಂದು ಹಾವೇರಿ ಟೌನು ನಲ್ಲೂ ಒಂದು ಕೇಸ್ ಡಿಟೆಕ್ಟ್ ಆಗಿದ್ದಾವೆ. ಆನಂತರ ನರಸಿಂಹರಾಜ ಪೊಲೀಸ್ ಠಾಣೆ ನಲ್ಲಿ ಒಂದು ಮೂರು ಜನನು ಡೌಟ್ ಮೇಲೆ, ಯಾಕಂದರೆ ಇವರು ಚಿನ್ನ ಸೇಲ್ ಮಾಡ್ತೀವಿ, ಕಡಿಮೆ ರೇಟಿಗೆ ಸೇಲ್ ಮಾಡ್ತೀವಿ ಅಂತ ಮೈಸೂರು ನಗರದಲ್ಲಿ ಮಾಡುವಾಗ ಈ ಇಬ್ಬರು ಆಸಾಮಿಗಳನ್ನು ನಮ್ಮ ಪೊಲೀಸರು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದಾಗ ಇವರ ಕಡೆಯಿಂದ ಐದು ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಅದು ಟೋಟಲ್ 47,42,000 ಮೌಲ್ಯದ 832 ಗ್ರಾಮದ ತೂಕದ ಚಿನ್ನದ ಒಡವೆಗಳು ಮತ್ತು 37 ಗ್ರಾಮ ತೂಕದ ಬೆಳ್ಳಿ ಕಾಯಿನ್ಗಳು ಮತ್ತು ಕ್ಯಾಶ್ 1,70,000 ಕ್ಯಾಶ್ನು ಇವರ ಕಡೆಯಿಂದ ವಶಪಡಿಸ್ಕೊಂಡಿದ್ದೀವಿ. ಈ ಮೇನ್ ಕೇಸಸ್ ಆಗಿದ್ದು ನಮ್ಮ VV Puram police ಠಾಣೆ ಮತ್ತು ಮದ್ದೂರು ಪೊಲೀಸ್ ಠಾಣೆ, ಶ್ರೀರಂಗಪಟ್ಟಣ ಪೊಲೀಸ್ ಠಾಣೆ, ಮೈಸೂರು ದಕ್ಷಿಣ ಮತ್ತು KR ನಗರ ಪೊಲೀಸ್ ಠಾಣೆಯಲ್ಲಿ ಆಗಿದ್ದಾವೆ. ಐದು ಪ್ರಕರಣಗಳು ಅಲ್ಲಿದ್ದು ಡಿಟೆಕ್ಟ್ ಆಯಿತು.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.